ಈಗ ಒಂದು ಖಾತೆ ಬಂಧಿಸಲಿದೆ.
ಈಗ ಒಂದೇ ನಿಮಿಷ. ಈಗ ನಾನು ಎಸ್ ಟಿ ಸೋಮಶೇಖರ್ ಅವರು ಮತ್ತು ನಮ್ಮ ಅರಬೈಲು ಹೆಬ್ಬಾರವರು, ನಾವು ಸೀನಿಯರ್, ನಾನು 6 ಸಲ ಆರ್ಸಿ ಬಂದಿದ್ದೀನಿ.
ಓಕೆ, ಓಕೆ,
ಸೋಮಶೇಖರ್ 4 ಸಲ ಆರ್ಸಿ ಬಂದಾರೆ, ಇವರು 4 ಸಲ.
ಓಕೆ, ಸರಿ,
ಈಗ ನೀವು ಸಿಟ್ಟಿಂಗ್ ಅರೇಂಜ್ಮೆಂಟ್ ಮಾಡುವಾಗ ಆ ವಿರೋಧ ಪಕ್ಷ, ಅಧಿಕೃತ ವಿರೋಧ ಪಕ್ಷ ಆಯಿತು, ಅದು ನೆಕ್ಸ್ಟ್ ಬಂತು, ಅದರ ನಂತರ ಪ್ರಾದೇಶಿಕ ಪಕ್ಷ, ಅದ ನಂತರ ಅಲ್ಲಿ ಕೊಡ್ಬೇಕು.
ಓಕೆ,
ಈಗ ನಂದು 224, 225, 226. ಕರ್ನಾಟಕ ವಿಧಾನಸಭೆಯಲ್ಲಿ ಇರೋದೇ 224. ಇವ್ರು 25, 26 ಬೋಗಸ್ ಅನ್ನಂಗೆ ಆಯ್ತು.
ಅದು ಸೀಟ್ ಮಿಸ್ಟೇಕ್ ಅಲ್ಲ, ನಂಬರ್ ಹಾಕಿದ್ದು ಮಿಸ್ಟೇಕ್.
ಏನು ಅಧ್ಯಕ್ಷರೇ, 200
ನಿಮ್ಮ ಪಕ್ಷದವ್ರನ್ನ ಕೇಳಿ ಮೊನ್ನೆ.
ಆಯ್ತು, ಸರಿಪಡಿಸುವ. ನಾಳೆ 224ಕ್ಕೆ ಸೀಮಿತಗೊಳಿಸುವ.
ಈಗ ಅಲ್ಲಿ ಜನಾರ್ದನ್ ರೆಡ್ಡಿ ಅವ್ರದ್ದು ಇತ್ತು ಅಧ್ಯಕ್ಷರೇ. ಅದಕ್ಕೆ ನಮ್ಮ ಕಾರ್ಯದರ್ಶಿಗಳು ಏನು ಹೇಳಿದ್ರು, ಅವರೊಂದು ಪ್ರಾದೇಶಿಕ ಪಕ್ಷದ ಅಧ್ಯಕ್ಷರಿದ್ದಂತೆ. ಈಗ ಅವ್ರು ಬಿಜೆಪಿಯಲ್ಲಿ ಮರ್ಜ್ ಆದ್ರು. ಮರ್ಜ್ ಆದ್ಮೇಲೆ ಕನಿಷ್ಠ ಈ ನಮ್ಮ 3 ಜನರಿಗೆ ಇಲ್ಲಾರು ಕೊಡಿ, ಇಲ್ಲಿಕಂದ್ರ non adjustment opposition party leader ಅಂತ ನಮ್ಮ 3 ಮಂದಿನ ಮುಂದೆ ಕೊಡ್ರಿ.
ಓಕೆ, ಸನ್ಮಾನ್ಯ ಮುಖ್ಯಮಂತ್ರಿಗಳು
ಮಾನ್ಯ ಅಧ್ಯಕ್ಷರೇ, ಭಾರತದ ಸಂವಿಧಾನದ 151 ಕ್ಲಾಸ್ 2ನೇ ಅನುಚ್ಛೇದದ ಮೇರೆಗೆ ಭಾರತದ ಲೆಕ್ಕ ನಿಯಂತ್ರಕರು ಮತ್ತು ಮಹಾಲೆಕ್ಕ ಪರಿಶೋಧಕರ ಈ ಕೆಳಕಂಡ ವರದಿಗಳನ್ನು ಸಭೆಯ ಮುಂದೆ ಮಂಡಿಸುತ್ತಿದ್ದೇನೆ.
ವರದಿಯನ್ನು ಒಪ್ಪಿಸುವುದು. H D Revanna,
ಸಭೆಯ 24-25ನೇ ಸಾಲಿನ ಕರ್ನಾಟಕ ವಿಧಾನಮಂಡಲದ ಸಭೆಯ ಮುಂದಿಡಲಾದ ಕಾಗದ ಪತ್ರ ಸಮಿತಿಯ ಅಧ್ಯಕ್ಷನಾಗಿ 40ನೇ ವರದಿಯನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
K Y ನಂಜೇಗೌಡರು,
ಸನ್ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ವಿಧಾನಸಭೆಯ ಸರ್ಕಾರಿ ಭರವಸೆ ಸಮಿತಿಯ 24-25ನೇ ಸಾಲಿನ 5ನೇ ವರದಿಯನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಶ್ರೀ ರಿಜ್ವಾನ್ ಅರ್ಷದ್,
ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ವಿಧಾನಮಂಡಲದ ಸ್ಥಳೀಯ ಸಂಸ್ಥೆಗಳ ಮತ್ತು ಪಂಚಾಯತ್ ರಾಜ್ ಸಂಸ್ಥೆಗಳ ಸಮಿತಿಯ ಅಧ್ಯಕ್ಷನಾದ ನಾನು ಸಮಿತಿಯ 43ನೇ ವರದಿಯನ್ನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಬಿ ಶಿವಣ್ಣ.
ಮಾನ್ಯ ಸಭಾಧ್ಯಕ್ಷರೇ, 2024-25ನೇ ಸಾಲಿನ ಕರ್ನಾಟಕ ವಿಧಾನಮಂಡಲದ ಅಧೀನ ಶಾಸನ ರಚನಾ ಸಮಿತಿಯ 53ನೇ ವರದಿಯನ್ನು ಅಧ್ಯಕ್ಷನಾದ ನಾನು ಸದನದಲ್ಲಿ ಮಂಡಿಸುತ್ತಿದ್ದೇನೆ.
ಓಕೆ, ಈಗ ಪ್ರಶ್ನೋತ್ತರ. ಬಹುಶಃ ಯಾಕೆ ಮತ್ತೆ ಕಾಲಿಂಗ್ ಅಟೆನ್ಷನ್ ಕೂಡ ಇದೆ, 7:30 8 ಗಂಟೆಗೆ ಕ್ಯಾಬಿನೆಟ್ ಕೂಡ ಇದೆ. ಅದಕ್ಕೆ ನಾವು ಬೇಗ ಬೇಗ ಮಾಡಿದ್ರೆ ನಮಗೆಲ್ಲವೂ ಕೂಡ ಇವತ್ತು ಆಗ್ತದೆ. ಅದಕ್ಕಾಗಿ ಯಾರು ಪ್ರಶ್ನೆ ಕೇಳಿದ್ದಾರೆ ಅವರು ಅದರ ಪ್ರಶ್ನೆ ಉತ್ತರ ಪಡೆದುಕೊಂಡು ಬೇಗ ಬೇಗ ಮುಗಿಸಿ ಮುಂದೆ ಹೋಗುವ. ಎಲ್ಲರೂ ಕೂಡ ಸಹಕಾರ ಕೊಡಬೇಕಂತ ಹೇಳಲಿಕ್ಕೆ ಬಯಸ್ತೇನೆ. ಶಿವಲಿಂಗೌಡರು, ಡಾಕ್ಟರ್ ಪರಮೇಶ್ವರ್.
ಅಷ್ಟೇ ತಾನೇ?
ಅಧ್ಯಕ್ಷರೇ, ಗೃಹ ಮಂತ್ರಿಗಳನ್ನ ಪ್ರಶ್ನೆ ಕೇಳಲಿಕ್ಕೆ ಬಯಸ್ತೇನೆ.
ಓಕೆ.
ಮಾನ್ಯ ಅಧ್ಯಕ್ಷರೇ, ಉತ್ತರಗಳನ್ನು ಒದಗಿಸಲಾಗಿದೆ.
ಉತ್ತರ ಒದಗಿಸಿದರೆ ನಮ್ಮದು ಕಾರಾಗೃಹ ಇದನ್ನ ಕಟ್ಟಿ ಮಾತಾಡಿದ್ದೀನಿ ನಿನ್ನೆ ದಿವಸ, ಇವತ್ತು ಮಾಡ್ಕೊಡ್ತೀನಿ ಅಂತ ಹೇಳಿದ್ದಾರೆ.
ಓಕೆ, ಆಯ್ತು.
ನಮಗೆ 109ಗೆ ಫಿಕ್ಸ್ ಆದರೂ ಕೂಡ 107 ಹಾಕಿದ್ರು ಕೂಡ ಇಡೀ ಸಕಲೇಶ್ಪುರಕ್ಕೆ ತಗೊಂಡೋಗ್ತಾ ಇದ್ದಾರೆ. ಹಾಸನದಲ್ಲೂ ಜೈಲಿಲ್ಲ, ಅಲ್ಲೂ ಕಾರಾಗೃಹದಲ್ಲಿ ಜಾಗ ಇಲ್ಲ. ಇದರಿಂದ ಆದಷ್ಟು ಬೇಗ ಎರಡು ಅನಾಥವಾಗಿ ಬಿದ್ದಿದೆ. ಒಳ್ಳೆ ದೊಡ್ಡ ಕಾರಾಗೃಹ ಕಟ್ಟಿದ್ದಾರೆ, ದೊಡ್ಡದು. ಅದನ್ನು ದಯಮಾಡಿ ಆದಷ್ಟು ಬೇಗ ಈ ತಿಂಗಳೇ ಅದನ್ನು ಕಾರ್ಯಾಚರಣೆ ಮಾಡಬೇಕು ಅಂತೇಳಿ ಸಚಿವರಲ್ಲಿ ಮನವಿ ಮಾಡ್ತೀನಿ.
ಸಚಿವ
ಮಾನ್ಯ ಅಧ್ಯಕ್ಷರೇ, ಅರಸೀಕೆರೆ ನೂತನ ಉಪಕಾರಾಗೃಹ 24/3/23ರಲ್ಲೇ ಉದ್ಘಾಟನೆ ಆಗಿದೆ. ಆದರೆ ಸಿಬ್ಬಂದಿಯ ಕೊರತೆ ಅಂಥೇಳಿ ಇಲ್ಲಿಯವರೆಗೂ ಅದನ್ನು ಪ್ರಾರಂಭ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅವರು 35 ಜನ ಸಿಬ್ಬಂದಿ ಬೇಕಾಗಿತ್ತು. ಆದರೆ ನಮ್ಮ ಆರ್ಥಿಕ ಇಲಾಖೆಯವರು ಕೇವಲ 13 ಜನರನ್ನು ಮಾತ್ರ ಕೊಟ್ಟಿದ್ದಾರೆ. ಈಗ ರೆಕ್ರೂಟ್ಮೆಂಟ್ ಎಲ್ಲ ನಿಂತು ಹೋಗಿದೆ. ಆದರೆ ಇರ್ತಕ್ಕಂಥ ಜೈಲುಗಳಲ್ಲಿ, ಕಾರಾಗೃಹದಲ್ಲಿ ರೀವರ್ಕ್ ಮಾಡಿ ಆ ಸಿಬ್ಬಂದಿಯನ್ನು ಅಡ್ಜಸ್ಟ್ ಮಾಡಿ ಮಾಡಿಕೊಡ್ತೀವಿ ಅಂತೇಳಿ ನಾನು ಈಗಾಗಲೇ ಮಾನ್ಯ ಗೌರವಾನ್ವಿತ ಸದಸ್ಯರಿಗೆ ಹೇಳಿದ್ದೇನೆ.
ಓಕೆ.
ಆದಷ್ಟು ಶೀಘ್ರವಾಗಿ ಅದನ್ನು ಪ್ರಾರಂಭ ಮಾಡ್ತೀವಿ.